ದೇವನಹಳ್ಳಿ ತಾಲೂಕಿನ ಇಲ್ತೋರಿ ಗ್ರಾಮದ ಸರ್ವೆ ನಂಬರ್ 47ರಲ್ಲಿ 4 ಎಕರೆ ಜಮೀನು ಹೈಕೋರ್ಟ್ ಆದೇಶದಂತೆ ಪೌತಿ ಖಾತೆ ಸಂಬಂಧ ಅಂಬೇಡ್ಕರ್ ಸೇನೆಯವರು ಸದರಿ ಜಮೀನಿಗೆ ತಕರಾರು ಖಂಡಿಸಿ ತಹಶೀಲ್ದಾರ್ ಅನಿಲ್ ಅವರಿಗೆ ದಾಖಲೆ ಪರಿಶೀಲಿಸಿ ಕ್ರಮ ಕೈಗೊಳ್ಳುವಂತೆ ಪ್ರಜಾ ವಿಮೋಚನಾ ಚಳುವಳಿ ಸಮತಾವಾದ ಮನವಿ ಸಲ್ಲಿಸಿದರು. ದಾಸರಬೀದಿ ಮುರಳಿಯವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ದಲಿತ ಪರ ಹೆಸರು ಹೇಳಿಕೊಂಡು ಕೆಲ ಸಂಘ ಸಂಸ್ಥೆಗಳು ಬಡವರು ಹಾಗೂ ನಿರ್ಗತಿಕರಿಗೆ ಸರ್ಕಾರ ನೀಡಿದ ಜಮೀನುಗಳ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ಮೃತಪಟ್ಟ ಖಾತೆದಾರರ ಸಂಬಂಧಿಗಳಿಗೆ ಭೌತಿ ಖಾತೆ ಸಂಬಂಧ ಅರ್ಜಿ ಸಲ್ಲಿಸಿದರೆ ಅಂತಹ ಪ್ರಕರಣಗಳ ಮೇಲೆ ತಾಲೂಕು ಕಚೇರಿಯಲ್ಲಿ ಸುಳ್ಳು ತಕರಾರು ಅರ್ಜಿ ಸಲ್ಲಿಸುವ ಮೂಲಕ ತೊಂದರೆ ನೀಡುತ್ತಿರುವುದು ಖಂಡನೀಯ. ಸುಂಟಪ್ಪ ಎಂಬುವ ಖಾತೆದಾರರು ಪ್ರಶ್ನಿತ ಜಮೀನಿನ ಮುಖ್ಯ ವಾರಸುದಾರರಾಗಿದ್ದಾರೆ. ಅವರ ಮಕ್ಕಳಿಗೆ ಪೌತಿ ಖಾತೆ ಮಾಡಿಕೊಳ್ಳಲು ಸಂಬಂಧವಿಲ್ಲದ ಸಂಘ ಸಂಸ್ಥೆಗಳ ಪಾತ್ರ ಎಷ್ಟು ಸರಿ? ತಾಲೂಕು ದಂಡಾಧಿಕಾರಿಗಳು ಸುಂಟಪ್ಪ ಸಂಬಂಧಿಕರು ಸಲ್ಲಿಸಿರುವ ದಾಖಲೆಗಳನ್ನು ಪರಿಶೀಲಿಸಿ ನೈಜವಾಗಿವೆ ಎಂದಾಗ ಮಾತ್ರ ಖಾತೆ ಮಾಡಲು ನಮ್ಮ ತಕರಾರಿಲ್ಲ. ಸುಳ್ಳು ತಕರಾರು ಅರ್ಜಿ ಸಲ್ಲಿಸಿದವರ ಮೇಲೆ ಕಾನೂನು ಕ್ರಮ ಜರುಗಿಸುವಂತೆ ಸರ್ಕಾರವನ್ನ ಒತ್ತಾಯಿಸುತ್ತಿದ್ದೇನೆ ಎಂದರು.
ಸಮತಾವಾದ PCS ವತಿಯಿಂದ ಏನು ಈ 4 ದಿವಸಗಳ ಹಿಂದೆ ತಕರಾರು ಅರ್ಜಿಯನ್ನು ನೀಡಿದ್ರು, ಅದರ ವಿಷಯಕ್ಕೆ ಸಂಬಂಧಿಸಿದಂತೆ ಮೊನ್ನೆ ತಾಲೂಕು ದಂಡಾಧಿಕಾರಿಗಳಿಗೆ ಭೇಟಿ ಮಾಡಿ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಆ ಮುನ್ರಾಜು ಅನ್ನೋ ವ್ಯಕ್ತಿಗೆ ಏನು ಖಾತೆ ಮಾಡಬೇಕಾಗಿತ್ತು, ಅವರು ಪೇಷೆಂಟ್ ಆಗಿರೋರನ್ನ ಅವ್ರನ್ನೂ ಸಹ ಕರ್ಕೊಂಬಂದಿದ್ದೀವಿ. ವಿಷಯ ಏನಪ್ಪ ಅಂತಂದರೆ, ದೇವನಹಳ್ಳಿ ತಾಲೂಕು ಕುಂದಾಣ ಹೋಬಳಿ ಇಲ್ತೋರೆ ಗ್ರಾಮದ ಸರ್ವೆ ನಂಬರ್ 48 47/8 P6 4 ಎಕರೆ ಜಮೀನು ಮಂಜೂರಾಗಿರುತ್ತೆ. ಆ ಮಂಜೂರಾಗಿರೋದ್ರಿಗೆ ಈ 2006ರಲ್ಲಿ MR reject ಆಗಿರುತ್ತೆ. ಅದ್ರಗೋಸ್ಕರ ಅವ್ರಿಗೆ ಕಣ್ಣು ಕಾಣಿಸ್ದೇ ಇರೋ ಕಾರಣ ಹೈಕೋರ್ಟ್ ಮೆಟ್ಲೇರ್ತಾರೆ. ಹೈಕೋರ್ಟಲ್ಲಿ ಇವ್ರಿಗೆ ಖಾತೆ ಮಾಡಬೇಕು ಅಂತೇಳಿ ಒಂದು ಆದೇಶನ ಹೊರಡಿಸ್ತಾರೆ. ಆ ಆದೇಶದ ಕಾಪಿ ಜೊತೆಗೆ MR reject ಆದರೆ ಎಲ್ಲಿ MR ಅನ್ನು ಸರಿಪಡಿಸ್ತಾರೆ ಅಂತಂದರೆ ಉಪವಿಭಾಗಾಧಿಕಾರಿಗಳು AC ಆಫೀಸಲ್ಲಿ ಇದು ಮಾಡ್ತಾರೆ. ಅಲ್ಲಿಗೆ ಹಾಕ್ಕೊಂಡಾಗ ಅಲ್ಲಿ ಕೂಡ ಇದು ಪರಿಗಣಿಸಿ ಇದನ್ನು ಖಾತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮೊನ್ನೆ ತಹಸೀಲ್ದಾರ್ ಅವ್ರಿಗೆ ಆದೇಶನ ಮಾಡಿ ರವಾನೆ ಮಾಡ್ತಾರೆ. ಆದರೆ ಇಲ್ಲಿಗೆ ಬಂದಾಗ ಯಾರೋ ಕೆಲವರು ಕಿಡಿಗೇಡಿಗಳು ಏನು ಇವತ್ತು ತಕರಾರು ಅರ್ಜಿಗಳನ್ನ ಹಾಕಿ ಅವರು ಭೂಸ್ವಾಧೀನ ಇಲ್ಲ, ಅದು ಬೋಗಸ್ ದಾಖಲೆಗಳಾಗಿದೆ, ಇನ್ನೊಂದು ಮತ್ತೊಂದು ಅಂತೇಳಿ ಸುಳ್ಳು ದಾಖಲೆಗಳನ್ನು ಸುಳ್ಳು ಹೇಳಿಕೆಗಳನ್ನು ನೀಡಿ ದಾಖಲೆಗಳ ಸುಳ್ಳು ಅಂತ ಅಂತ ಬಿಂಬಿಸ್ತಾ ಏನು ಮೊನ್ನೆ ತಕರಾರು ಅರ್ಜಿಗಳನ್ನು ಕೊಟ್ಟಿದ್ದಾರೆ. ರಾಯಚಂದ್ರ ಸೋಮಶೇಖರು ಮತ್ತು ಪೂಜನಹಳ್ಳಿ ಪ್ರಕಾಶ್ ಅವರು ಕೊಟ್ಟು ಇದು ಮಾಡಿದ್ದಾರೆ. ಏನು ಇವತ್ತು ದೇವನಹಳ್ಳಿ ತಾಲೂಕಲ್ಲಿ ಬರೀ ತಕರಾರು ಅರ್ಜಿಗಳದೇ ಆರ್ಭಟ ಆಗೋಗಿದೆ. ಯಾರೋ ಒಬ್ಬ ವ್ಯಕ್ತಿ ಏನೋ ಒಂದು ಬಡವ ಇರೋನ್ ಒಂದು ಖಾತೆ ಮಾಡಿಸ್ಕೊಳ್ಲಿಕ್ಕೆ ಹೋದ್ರೆ ಒಂದು ತಕರಾರು ಅರ್ಜಿ ಬರ್ತದೆ. ಎಲ್ಲದಕ್ಕೂ ಬರೀ ತಕರಾರು ಅರ್ಜಿಗಳೇ ಹಾಕೊಂಡು ಹೋಗ್ತಾ ಇದ್ರೆ ಇಲ್ಲಿ ರೈತರುಗಳಿಗೆ ಏನು ಮಾಡಬೇಕು? ಒಂದು ಪೋಡಿ ಮಾಡ್ಬೇಕಂತಂದ್ರೆ ತಕರಾರು ಅರ್ಜಿ ಬರ್ತದೆ. ಒಂದು ಪೋಡಿ ಆಗಬೇಕಾದಂಥ ಜಾಗದಲ್ಲಿ ತಕರಾರು ಅರ್ಜಿ ಇಲ್ಲದೆ ಪೋಡಿ ಆಗಿರೋದು ಯಾವುದಾದ್ರೂ ಒಂದು ಸಿಗುತ್ತಂದ್ರೆ ಯಾವುದು ಸಿಗೋದಿಲ್ಲ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ. ಯಾಕಂದರೆ ಇರುವಂಥ ನಮ್ಮ ರೂರಲ್ ಜಿಲ್ಲೆ ಒಳಗಡೆ ಯಾವ ತಾಲೂಕಲ್ಲೂ ಕೂಡ ಇಷ್ಟೊಂದು ತಕರಾರು ಅರ್ಜಿ ಬೀಳಲ್ಲ. ಇಷ್ಟು ತಕರಾರು ಅರ್ಜಿಗಳನ್ನ ಇಲ್ಲಿ ಹಾಕ್ತಾರೆ. ಆಯ್ತು, ಅವ್ರು ಹಾಕ್ಲಿ, ಅವ್ರು ಹಕ್ಕಿದ್ರೆ ಅವ್ರು ಹಾಕ್ಕೊಳ್ಳಿ, ಸಂಬಂಧ ಇದ್ದರೆ ಹಾಕ್ಕೊಳ್ಳಿ. ಸಂಬಂಧ ಇಲ್ಲದೆ ಇರೋದ್ರಿಗೆ ಇದು ಮಾಡಿದಾಗ ಈಗ ಇಲ್ತಾರೆ ಗ್ರಾಮದ ಗ್ರಾಮಸ್ಥರೇ ಬಂದಿದ್ದಾರೆ. ಏನಕ್ಕೆ ಬಂದಿದ್ದಾರೆ ಅಂತಂದ್ರೆ ಬಂದಿರೋಂಥ ಉದ್ದೇಶ ಏನು? ಅವರು ಸ್ವಾಧೀನದಲ್ಲಿದ್ದಾರೆ. ಹೈಕೋರ್ಟ್ ಸುಮ್ಮನೆ ಆದೇಶ ಮಾಡುತ್ತಾ? ಹೈಕೋರ್ಟ್ ಏನಕ್ಕೋಸ್ಕರ ಆದೇಶ ಮಾಡಿದೆ? ಸುಮ್ಮನೆ ಯಾರೋ ಹೋಗ್ಬಿಟ್ಟು ಏನು ಕಡಲೆಪುರಿನ ಅದು ಹೈಕೋರ್ಟಲ್ಲಿ ಹೋಗಿ ಅರ್ಜಿ ಕೊಟ್ಬಿಟ್ಟು ಕಡಲೆ ಮಿಠಾಯಿಗಳನ್ನ ಪೇಪರಲ್ಲಿ ಕಟ್ಕೊಂಡು ಎತ್ಕೊಂಡ್ಬರ್ಲಿಕ್ಕೆ ಇಲ್ವಲ್ಲ. ಅದನ್ನು ಪರಿಗಣಿಸಿ ತಾನೇ ಹೈಕೋರ್ಟ್ನಲ್ಲಿ ಮೊನ್ನೆ ನ್ಯಾಯಾಧೀಶರು ಆದೇಶನ ಮಾಡ್ತಾರೆ. ಅದನ್ನು ಪರಿಗಣಿಸಿ ತಾನೇ ಇಲ್ಲಿ ನಮ್ಮ ಮೊನ್ನೆ ಉಪವಿಭಾಗಾಧಿಕಾರಿಗಳು ಆದೇಶ ಮಾಡಿರ್ತಾರೆ. ಆದರೂ ಕೂಡ ಇಲ್ಲಿ ತಕರಾರು ಅರ್ಜಿಗಳು ಕೊಟ್ಟು ಇವತ್ತು ತಕರಾರು ಅರ್ಜಿಗಳು ಕೊಡೋರು ಏನಾಗಿದೆ ಅಂತಂದ್ರೆ ನ್ಯಾಯಾಧೀಶರಿಗಿಂತ ಮೇಲ್ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ.
ಒಟ್ಟಾರೆ ಇವತ್ತಿನ.
ಒಂದು.